ನಿನ್ನದು. ಹೊತ್ತಿನ ಗೊತ್ತು ಅರಿವಾಗದು ನಿನಗೆ, ಕಂದನ ಕಣ್ಣಿನ ನಿದ್ದೆಯ ಕನಸು. ಸೊರಗುತ್ತಿರುವ ದೇಹದ ಅರಿವಾಗದು ನಿನಗೆ, ಸುಪ್ಪತ್ತಿನ ಸಾಮ್ರಾಜ್ಯದಲ್ಲಿ ಅರಸನಂತೆ ಆಳುತ್ತಿರುವ ಕಂದಮ್ಮನ ನೋಡುವ ಆಸೆ ನಿನ್ನದು. ಸಾಕಿ ಸಲುವಳು ನೀನು, ನಿನಗಾಗಿ ಉಳಿದಿರುವುದು ಏನು? ಕಣ್ಣು ತೆರೆಯುತ್ತಲೇ ನೋಡುವುದು ನಿನ್ನ ಮುಖದ ಮೊದಲ ಪರಿಚಯ ನೋಟ, ಕುಡಿಯುವ ಎದೆಯ ಹಾಲೆ ಮೊದಲ ಸ್ಪರ್ಶದ ಆಟ, ತೂಗುವ ತೊಟ್ಟಿಲ ಜೀವನದ ಮೊದಲ ಹೆಜ್ಜೆಯ ಕಂಪನ, ಹಾಡುವ ಲಾಲಿಯ ಹಾಡೆ ನೀ ಕಲಿಸುವ ಭಾಷೆಯ ಜ್ಞಾನ. ಸಾಕಮ್ಮ ಸಾಕು ನನಗಾದ ಜೀವನ, ನೀ ಬಂದದ್ದು ಸಾರ್ಥಕವಮ್ಮ. ಭೂಲೋಕದ ದೇವತೆಯೇ ನೀನು, ಸೃಷ್ಟಿಕರ್ತನಿಗಿಂತ ಒಂದು ಕೈ ನೀ ಮೇಲು. ಯೌವನವೇ ಕಳೆದು ಮುಪ್ಪಾಗುವೆ ನೀನು, ಕ್ಷಣ ಮಾತ್ರಕ್ಕಾದರೂ ನಿನಗಾಗಿ ಯೋಚಿಸು. ದೇವರು ಸೃಷ್ಟಿಯಾದರೆ ಜೀವವೇ ನೀನಮ್ಮ, ಕರ್ತನೆ ಅವನಾದರೆ ಕಾಯಕದ ಹಾದಿಯೇ ನೀನಮ್ಮ ಅಂತ ನಾನೊಂದು ಚಿಕ್ಕ ಕವನ ಬರೆದಿದ್ದೀನಿ. ಈ ವೇದಿಕೆ ಮುಖಾಂತರ ಅಪ್ಪ ಅವರಿಗೆ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಅಪ್ಪ ಅವರೇ, ಎಲ್ಲರೂ ಹೆಣ್ಮಕ್ಳು ಬಂದಿದ್ದೀವಿ ಇಲ್ಲಿ ನಾವಿಬ್ರು, ನಮ್ಮ ಮಕ್ಕಳಿಗೆ ಮನೆಗೆ ಬಿಟ್ಟು ಬಂದಿವಿ, ಕರ್ಕೊಂಡು ಬರ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ಗುರು ಇದ್ರೇನೆ ಗುರಿ ತಲುಪಕ್ ಸಾಧ್ಯ ರೀ. ಬರೀ ಓದು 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 ಅಂತ ಶಾಲೆ ಕಳಿಸ್ತಾ ಇದೀವಿ ನಾವು. ಓದ್ತಾ ಇದ್ದಾರೆ ಮಕ್ಕಳು, ಮನೆಗೆ ಬರ್ತಾ ಇದ್ದಾರೆ. ಗುರು ಅಂದ್ರೆ ಏನು, ಆಚಾರ ಅಂದ್ರೆ ಏನು, ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ಏನು, ನಾವು ತಂದೆ ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಅಜ್ಜ ಅಂದ್ರೆ ಏನು, ಅಜ್ಜಿ ಅನ್ನುವಂಥದ್ದು ಎಲ್ಲ ಕಲಿಸೋದೇ ಮರ್ತು ಬಿಟ್ಟಿವಿ. ಬರೀ ಬುಕ್ ಮಾರ್ಕ್ಸ್ ಎಷ್ಟಾಯ್ತು, ಬುಕ್ ಓದು ಮಾರ್ಕ್ಸ್ ಎಷ್ಟು ಬಂತು, ಬುಕ್ಸ್ ಓದು ಮಾರ್ಕ್ಸ್ ಎಷ್ಟು ಬಂತು, ಇಷ್ಟು ಮಾತ್ರ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಈಗ ಯಾವುದೇ ರೀತಿ ಅಪ್ಪ ಅವರೇ, ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಪ್ರತಿ ಹುಣ್ಣಿಮೆನೋ ಅಮಾವಾಸ್ಯೆನೋ ಇಲ್ಲ ನೀವು ಯಾವುದೇ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಒಂದು ಕಾರ್ಯಕ್ರಮ ಮಾಡಿ ಪ್ರತಿ ಒಂದು ಹೆಣ್ಮಗಳು ನಾವು ಮೊಬೈಲ್ ಪರ್ಸ್ ಬಟ್ ಬಿಟ್ಟು ಬರೋಣ್ರಿ, ಒಂದು ನಮ್ಮ ಹುಡುಗಿ ತಗೊಂಡ್ ಬರೋಣ್ರಿ. ಒಂದು ಹುಡುಗಿ ನಾವು ಕರ್ಕೊಂಡು ಬಂದ್ರೆ ನಮ್ಗೆ ಇಲ್ಲಿ ಏನು ಆಚಾರ ಗುರುಗಳು ಏನು ಉಪದೇಶ ಕೊಡ್ತಾರೆ ಅಂತ ನಮ್ಮ ಮಕ್ಕಳು ಕಲೀಲಿ. ಅದೇ ರೀತಿ ಏನು ಅಂತಂದ್ರೆ ಈಗ ಬಟ್ ಮಕ್ಕಳಿಗೆ ನಾವು ಡೇ ದಿನ ರೀತಿ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಮಕ್ಕಳಿಗೆ ವೆಸ್ಟರ್ನ್ ಕಲ್ಚರ್ಗೆ ಬಹಳ ಅಡಾಪ್ಟ್ ಆಗ್ತಾ ಇದ್ದಾರೆ ಜನ ಮಕ್ಕಳು ನಮ್ದೆಲ್ಲ. ಮೊಬೈಲ್ ಆಗಲಿ, ಕಲ್ಚರ್ ಡ್ರೆಸ್ ಹಾಕೊಳ್ಳೋದು ಕಲ್ಚರ್ ಆಗಲಿ, ಆಮೇಲೆ ಆಚಾರ ವಿಚಾರಗಳೆಲ್ಲ ಆಗಲಿ, ನಾವು ತುಂಬ ಹೈಟೆಕ್ ಆಗಿ ಹೋಗ್ತಾ ಇದ್ದೀವಿ. ಅದನ್ನ ಅದ್ರ ಜೊತೆ ಜೊತೆಗೆ ನಾವೇನೋ ಸಂಪ್ರದಾಯ ಅನ್ನುವಂಥದ್ದಾಗ್ಲಿ, ಮಕ್ಕಳಿಗೆ ಬುದ್ಧಿ ಅಂತ ಹೇಳೋದಾಗ್ಲಿ ತಾಯಿ ಒಬ್ಬರು ಮಾಡಬೇಕು, ಅದ್ರ ನಂತರ ಗುರುನೇ ಮಾಡಬೇಕು. ಹಂಗಾಗಿ ನಾನು ಈ ವೇದಿಕೆ ಮುಖಾಂತರ ಗುರುಗಳಿಗೆ ಹೇಳ್ತೀನಿ, ಪ್ರತಿ ತಿಂಗಳ ನೀವು ಒಂದು ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟು ನಮ್ಮ ಮಕ್ಕಳಿಗೆ ಕರ್ಕೊಂಡು ಬರೋ ರೀತಿ ನಾವು ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.